ಸಂಸತ್ತಿನಲ್ಲಿ ದಾಳಿ ಹಿನ್ನೆಲೆ ಏನು? ಎರಡ್ ಸಾವಿರದ ಒಂದರ ಡಿಸೆಂಬರ್ ಹದಿಮೂರರಂದು parliament ಭವನದ ಮೇಲೆ ಗುಂಡಿನ ಮಳೆಗೆರೆದು ಉಗ್ರರು ಭದ್ರತಾ ಪಡೆಯ ಒಂಬತ್ತು ಜನರನ್ನ ಕೊಂದರು. ಅದರಲ್ಲಿ ದೆಹಲಿಯ ಮೂರು ಪೊಲೀಸ್ ಹಾಗೂ ಭದ್ರತಾ ಪಡೆಯ ಆರು ಜನ ಸಾವಿಗೀಡಾಗಿದ್ದರು. ಪಾಕ್ ಮೂಲದ ಲಷ್ಕರ್ ಎ ತೈಬಾ, ಜೈಷ್ ಮೊಹಮ್ಮದ್ ಒಟ್ಟಿಗೆ ಸೇರಿ ಈ ದಾಳಿ ನಡೆಸಿದ್ದವು. ಅಫ್ಜಲ್ ಗುರು ಒಬ್ಬ ಉಗ್ರ ದಾಳಿಕೋರನೆಂದು ಸಾಬೀತಾಗಿ ಗಲ್ಲು ಶಿಕ್ಷೆಯು ಜಾರಿಯಾಯಿತು. ಈಗ ಇಪ್ಪತ್ತೆರಡು ವರ್ಷಗಳ ನಂತರ ಇದೇ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಹದಿಮೂರರಂದು ಅಂಥದ್ದೇ ಘಟನೆ ನಡೆದಿದೆ. ವ್ಯತ್ಯಾಸವಿಷ್ಟೇ, ಅಂದಿನ ದಾಳಿಗೆ ಪಾಕ್ ಮೂಲವೇ ಪ್ರೇರಣೆ. ಇವತ್ತಿನ ಘಟನೆಯಲ್ಲಿ ಭಾರತೀಯ ಯುವಜನರೇ ಇರುವುದು. ಪಶ್ಚಿಮ ಬಂಗಾಳದ ಬಿಜೆಪಿ ಸಂಸದ ಖಗೇನ್ ಮುರ್ಮು ಅವರು ಲೋಕಸಭಾ ಅಧಿವೇಶನದಲ್ಲಿ ತಮ್ಮಲ್ಲಿನ ಮಾಹಿತಿಯನ್ನ ಓದಿ ಹೇಳಬೇಕು ಅನ್ನುವಷ್ಟರಲ್ಲಿಯೇ ಸಡನ್ ಆಗಿ ವೀಕ್ಷಕರ ಗ್ಯಾಲರಿಯಿಂದ ಆಗಂತುಕ ನುಗ್ಗಿಬಿಟ್ಟ. ಅವನೇ ಸಾಗರ್ ಶರ್ಮಾ. ಹಳದಿ ಬಣ್ಣದ ಹೊಗೆ ಬಾಂಬ್ ಸಿಡಿಸಿದ ಮನೋರಂಜನ್. ಸಂಸದರೆಲ್ಲ ಹೌಹಾರಿದರು. ಒಂದು ಕ್ಷಣ ಅವಾಕ್ಕಾದರು. ಭದ್ರತಾ ಸಿಬ್ಬಂದಿಗೂ ಕಾಯಲಿಲ್ಲ. ಆ ಸಾಗರ್ ಶರ್ಮಾನನ್ನ ಅವಚಿ ಹಿಡಿದರು. ತಲೆಗೂದಲು ಹಿಡಿದೆಳೆದಾಡಿದರು. ಆತನನ್ನು ಬಂಧಿಸುವಲ್ಲಿ ಪುಟ್ಟ ಹೋರಾಟವೂ ನಡೆಯಿತು. ಸಂಸತ್ತಿನ ಒಳಗೆ ಹೀಗಾಯಿತು. ಸಂಸತ್ತಿನ ಹೊರಗಡೆ ಇದಕ್ಕೆ ಬೆಂಬಲ ನೀಡಲು ಓರ್ವ ವಿದ್ಯಾರ್ಥಿನಿ ನೀಲಂ ಎಂಬಾಕೆ ಘೋಷಣೆ ಕೂಗುತ್ತಿದ್ದಳು. ಆಕೆಯನ್ನ ಬಂಧಿಸಲಾಗಿದೆ.
कौन है मैडम, क्यों नारेबाजी कर रही हैं आप?
तानाशाही बंद करो, तानाशाही नहीं चलेगी।
तानाशाही बंद करो, इस तरह के नारे लगाए जा रहे हैं यहाँ पे।
नहीं नहीं, हम किसी संगठन से नहीं है, आम जनता है, स्टूडेंट है हम, क्योंकि हम बेरोजगार हैं। हमारे माता पिता इतना काम करते हैं, मजदूर, किसान, छोटे व्यापारी, दुकानदार, लेकिन किसी की बात नहीं सुनी जाती। ये हर जगह हमारी आवाज को दबाने की कोशिश करते हैं। ये तानाशाही नहीं चलेगी। तानाशाही बंद करो, तानाशाही बंद करो, तानाशाही नहीं चलेगी। भारत माता की जय।
ಸ್ಪೀಕರ್ ಓಂ ಬಿರ್ಲಾ ಅವರು ಗೃಹ ಇಲಾಖೆಗೆ ಆದೇಶ ನೀಡಿ ತನಿಖೆಗೆ ಸೂಚಿಸಿದ್ದಾರೆ. ಈ ಪ್ರಕರಣದಲ್ಲಿ ಆರು ಮಂದಿ ಸೇರಿದ್ದಾರೆ. ಮೂವತ್ನಾಲ್ಕು ವರ್ಷದ ಮೈಸೂರಿನ ಮನೋರಂಜನ್, ಇಪ್ಪತ್ತೇಳು ವರ್ಷದ ಉತ್ತರ ಪ್ರದೇಶದ ಲಕ್ನೋ ಸಾಗರ್ ಶರ್ಮಾ, ನಲವತ್ತೆರಡು ವರ್ಷದ ಹರಿಯಾಣದ ಹಸಾರ್ನ ನೀಲಂ, ಮಹಾರಾಷ್ಟ್ರದ ಇಪ್ಪತ್ತೈದು ವರ್ಷದ ಅಮೋಲ್ ಶಿಂದೆ, ಹರಿಯಾಣದ ಗುರುಗ್ರಾಮ್ ವಿಕ್ಕಿ ಶರ್ಮಾ ಮತ್ತು ಲಲಿತ್ ಝಾ ಅವರು ಸೇರಿದ್ದಾರೆ. ಸದ್ಯಕ್ಕೆ ಕೃತ್ಯದ ಉದ್ದೇಶವಿನ್ನೂ ತಿಳಿದು ಬಂದಿಲ್ಲ. ಆದರೂ ಪ್ರಜಾಪ್ರಭುತ್ವದ ದೇಗುಲವೆನಿಸಿದ ಸಂಸತ್ತಿನಲ್ಲಿ ಈ ರೀತಿ ದಾಂಧಲೆ ನಡೆದಿರುವುದು ದೇಶದ್ರೋಹದ ಕಾಯ್ದೆಯಡಿ ಅಪರಾಧವಾಗುತ್ತೆ. ಈ ಪ್ರಕರಣ ಮತ್ತೊಂದು ತಿರುವು ಪಡೆದಿದೆ. ಮೈಸೂರಿನ ಮನೋರಂಜನ್ ಸಂಸದ ಕನ್ನಡಿಗ ಪ್ರತಾಪ್ ಸಿಂಹ ಅವರ ಕಚೇರಿಯಿಂದ ವಿಸಿಟರ್ಸ್ ಪಾಸ್ ಹೊಂದಿದ್ದ.
ಆದಂತ ಪ್ರತಿಭಟನೆ ನಾವು ಇದನ್ನು ಉಗ್ರವಾಗಿ ಪ್ರತಿಭಟನೆಯನ್ನು ಮುಂದೆ ಮಾಡ್ತಾ ಇದ್ದೇವೆ. ನಮ್ಮ ಕೆಪಿಸಿಸಿ ಅಧ್ಯಕ್ಷರ ಒಂದು ಸೂಚನೆಯ ಮೇರೆಗೆ ನಾವು ಇವತ್ತು ಈ
ಸೊ parliament ಗೆ ಹೋಗಿರೋದು ಅವರು ಏನ್ ಮಾಡಿದ್ರೆ ನಮಗೆ ಮಾಹಿತಿ ಇಲ್ಲ ಸರ್. ಈಗ ಮಗನ ಸೊ ಇದು ನಡವಳಿಕೆ ಬಗ್ಗೆ ಯಾವುದೇ ಡೌಟ್ ಇಲ್ಲ ಸರ್. ಈ ವರ್ತನೆ ಬಗ್ಗೆ ನಾನು ಖಂಡನೆ ಮಾಡ್ತೀನಿ ಸರ್. ಸಮಾಜದಲ್ಲಿ ಯಾರೇ ಮಗನಾದ್ರೂ ಈ ತರ ಕೆಲಸನ ಯಾವ ಮಕ್ಕಳು ಮಾಡಬಾರ್ದು. ಇವತ್ತು ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ಅದು ನಮ್ಮ ಸೊತ್ತು, ಯಾರ ಸೊತ್ತು ಅಲ್ಲ ಅದು. ಆ ಸೊತ್ತಿಗೆ ಹೋಗಿ ನುಗ್ಗಿ ಮಾಡಿರೋದು ಖಂಡನೀಯ. ನಾನು ಒಪ್ಪಲ್ಲ ಸರ್ ಅಪ್ಪನಾಗಿ.
ಸಂಸದ ಪ್ರತಾಪ್ ಸಿಂಹ ಅವರ ಹೆಸರನ್ನು ಈ ಪ್ರಕರಣದಲ್ಲಿ ರಾಜಕೀಯ ಪಕ್ಷಗಳು ತಮ್ಮ ಆರೋಪದಲ್ಲಿ ಎಳೆದಾಡುತ್ತಿವೆ. ಮೈಸೂರಿನ ಸಂಸದರ ಕಚೇರಿ ಎದುರು ಧರಣಿ ನಡೆಯುತ್ತಿವೆ. ಏನೇ ಆಗಲಿ, ಈ ಪ್ರಕರಣದ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಯಲಿ. ಈ ಆರು ಜನರ ಹಿಂದೆ ಪ್ರೇರಣೆ ನೀಡಿದ ಶಕ್ತಿ, ವ್ಯಕ್ತಿ, ಸಂಘಟನೆ ಯಾರು, ಯಾವುದು ಎಲ್ಲರಿಗೂ ತಿಳಿಯಬೇಕಿದೆ. ಮುಂದೆ ಇಂತಹ ಘಟನೆ ನಡೆಯಬಾರದಷ್ಟೇ.